ಲೋಕದ ಕಾಳಜಿ ಮಾಡುತ್ತೀನಂತಿ, ನಿಂಗ್ಯಾರ್ ಬೇಡಂತಾರ ಮಾಡಪ್ಪ ಚಿಂತಿ. ಕೊಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಏನು ಕೋಡ ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂತ ಚಂದುಳ್ಳಿ ಕೊಡವ. ಈ ಗೀತೆಗಳನ್ನು ನೆನೆಸ್ಕೊಂಡಾಗ ಫಸ್ಟು ನೆನಪಾಗೋ ಹೆಸರೇ ಶಿಶುನಾಳ ಶರೀಫರು. ನಮಸ್ತೆ ಎಲ್ಲರಿಗೂ, ನುಡಿ ಕನ್ನಡ ಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವೀ ದಿನ ನಿಮಗೆಲ್ಲರಿಗೂ ಪರಿಚಯ ಮಾಡಿಸ್ಕೊಳ್ಳೋಕೆ ಹೋಗ್ತಾ ಇರೋ ಪ್ಲೇಸೇ ಶಿಶುವಿನಾಳ. ಈ ಶಿಶುವಿನಾಳ ಬಂದ್ಬಿಟ್ಟು ದೇಶ ಕಂಡ ದಾರ್ಶನಿಕ, ಕರ್ನಾಟಕದ ಸಂತ ಕಬೀರರಾಗಿರುವ ಸಂತ ಶಿಶುನಾಳ ಶರೀಫರ ಹುಟ್ಟೂರು. ಇವ್ರ ಬಗ್ಗೆ ನಾವು ಮುಂದೆ ತಿಳಿತಾ ಹೋಗೋಣ. ದಾರ್ಶನಿಕ ಸಂತ, ಕರ್ನಾಟಕದ ಕಬೀರ ಎಂದು ಕರೆಸಿಕೊಳ್ಳುವ ಶಿಶುನಾಳ ಶರೀಫರು ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕಿನ ಶಿಶುನಾಳದಲ್ಲಿ ಸಾವಿರದ ಎಂಟುನೂರ ಹತ್ತೊಂಬತ್ತು ಜುಲೈ ಮೂರರಂದು ಜನಿಸ್ತಾರೆ. ಇವರ ತಂದೆ ಹಜರತ್ ಸಾಬ್ ಮತ್ತು ತಾಯಿ ಅಜ್ಜುಮಾ ಆಗಿರ್ತಾರೆ. ಇವರು ಶಿಶುನಾಳ ಶರೀಫರು ಚಿಕ್ಕವರಾಗಿದ್ದಾಗಲೇ ತುಂಬ ಚುರುಕರಾಗಿರ್ತಾರೆ. ಇವರು ಆಗ ಮುಲ್ಕಿ ಪರೀಕ್ಷೆನ ಪಾಸ್ ಮಾಡಿರ್ತಾರೆ. ನಂತರ ಬ್ರಾಹ್ಮಣ ಗುರು, ಇವರಿಗೆ ಬ್ರಾಹ್ಮಣ ಗುರು ಗುರು ಗೋವಿಂದ ಭಟ್ ಅನ್ನೋರು ಶಿಷ್ಯ ದೀಕ್ಷೆಯನ್ನು ಕೊಡ್ತಾರೆ. ಈ ಶಿಷ್ಯ ದೀಕ್ಷೆಯನ್ನು ಕೊಟ್ಟಾದ್ಮೇಲೆ ಇವರು ಕೋಮು ಸಾಮರಸ್ಯವನ್ನು ಎಲ್ಲ ಕಡೆ ಸಾರ್ತಾ ಹೋಗ್ತಾರೆ ಮತ್ತು ಧರ್ಮ ಆಧ್ಯಾತ್ಮವನ್ನು ಸಮಾಜದ ಎಲ್ಲ ವರ್ಗಗಳಿಗೆ ತಲುಪಿಸಿದ ಕೀರ್ತಿ ಈ ಸಂತ ಶಿಶುನಾಳ ಶರೀಫರದಾಗಿರುತ್ತೆ. ಇವರು ತಮ್ಮ ತತ್ವಪದಗಳಲ್ಲಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಮೂಲಕ ಶರೀಫರು ಶಿವಯೋಗಿಗಳಾಗ್ತಾರೆ. ಇವರು ತಮ್ಮ ಸವಕ ಸಮಕಾಲೀನವರಾದ ನವಲಗುಂದದ ನಾಗಲಿಂಗಸ್ವಾಮಿ ಮತ್ತು ಹುಬ್ಬಳ್ಳಿಯ ಸಿದ್ಧಾರೂಢರು ಅವ್ರ ಜೊತೆ ಸೇರಿಕೊಂಡು ಹಲವು ಸಂತರು ಮತ್ತಿನ್ನು ಕೆಲವು ಹಲವು ಸಂತರ ಜೊತೆ ಸೇರಿಕೊಂಡು ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾ ಹೋಗ್ತಾರೆ. ಅದರಿಂದ ಶರೀಫ್ ಅಜ್ಜವರು ಎಲ್ಲ ಕಡೆನೂ ಗುರುತಿಸ್ಕೊಳ್ತಾ ಹೋಗ್ತಾರೆ. ಇವರು ವಿಶೇಷವಾಗಿ ಹಿಂದೂ ಮುಸ್ಲಿಂ ಸಾಮರಸ್ಯದ ಪ್ರತೀಕವಾಗಿರ್ತಾರೆ. ಇವರು ಅಂಕಿತ ಯಾವುದಾಗಿರತ್ತಂದರೆ ಶಿಶುನಾಳ ದೀಶ ಎನ್ನ ಎಂದು ಎಂಬ ಅಂಕಿತವನ್ನು ಇವರು ಹೊಂದಿರ್ತಾರೆ. ಅದರಿಂದ ಅವರು ಶಿಶುನಾಳಧೀಶ ಅಂಕಿತ ತತ್ವಪದಗಳ ಮೂಲಕ ಇಂದಿಗೂ ಅವರ ಸಾಹಿತ್ಯಗಳು ಜೀವಂತವಾಗಿದೆ. ಶರೀಫರು ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ವಿಧಿವಶರಾಗ್ತಾರೆ. ಆಗ ಅವರ ಅಂತ್ಯಕ್ರಿಯೆನ ಹಿಂದೂ ಮತ್ತು ಮುಸ್ಲಿಂ ಸಂಪ್ರದಾಯದಂತೆ ಎರಡೂ ಧರ್ಮಗಳು ಕೂಡಿ ನೆರವೇರಿಸಿರೋದು ಒಂಥರ ವಿಶೇಷ ಅಂತಲೇ ಅನಿಸ್ಬೋದು. ಈಗಲೂ ಸಹ ಶಿಶುನಾಳ ಶರೀಫ್ರ ಗದ್ದಿಗೆಗೆ ಹಿಂದೂ ಮುಸ್ಲಿಂ ಬರ್ತ್ ಬಂದ್ಬಿಟ್ಟು ಪೂಜೆ ಮಾಡಿ ಹೋಗ್ತಾರೆ. ಇದು ಭಾವೈಕ್ಯತೆಯ ತಾಣವಾಗಿದೆ.
ಇನ್ನೊಂದೇನೆಂದರೆ ಶಿಶುನಾಳ ಶರೀಫರು ನಾಗಲಿಂಗೇಶ್ವರ ಸ್ವಾಮಿ ಮತ್ತು ಹುಬ್ಬಳ್ಳಿಯ ಸಿದ್ಧಾರೂಢ ಸ್ವಾಮಿಗಳನ್ನು ಒಳಗೊಂಡಂತೆ ಹಲವಾರು ಪವಾಡಗಳನ್ನು ಮಾಡಿದ್ದಾರೆ. ಇಲ್ಲಿ ಒಂದೇ ಒಂದು ಪವಾಡಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಇವರು ಒಂದಿನ ಅಮಾವಾಸ್ಯೆಯನ್ನು ಹುಣ್ಣಿಮೆಯಾಗಿ ಮಾಡಿಸಿದಂಥ ಪವಾಡವನ್ನು ಸಹ ಮಾಡಿದ್ದಾರೆ. ಅದನ್ನು ಅಲ್ಲಿನ ಜನಗಳು ಈಗಲೂ ಸಹ ನೆನೀತಾರೆ. ಶಿಶುವಿನಾಳದಲ್ಲಿ ಅನ್ನ ಮತ್ತು ಅಕ್ಷರ ಜ್ಞಾನವನ್ನು ಇಂದಿಗೂ ಸಹ ನೀಡಲಾಗ್ತಾ ಇದೆ. ನೀವು ಯಾವಾಗಲಾದರೂ ಹಾವೇರಿ ಸೈಡ್ ಹೋದರೆ ಈ ಪ್ಲೇಸ್ನ ತಪ್ಪದೆ ವಿಸಿಟ್ ಮಾಡಿ. ಹಾಗೆ ಈ ಪ್ರದೇಶದಲ್ಲಿ ಸಿಗೋ ಸ್ಪೆಷಲ್ ತಿಂಡಿಯಾದ ಒಗ್ಗರಣೆ ಅವಲಕ್ಕಿ, ಮಂಡಕ್ಕಿ, ಮಿರ್ಚಿ ಬೋಂಡ ಇವುಗಳನ್ನು ತಪ್ಪದೆ ಸವಿರಿ. ನೀವು ನಿಜವಾಗ್ಲೂ ಅಲ್ಲಿನ ಟೇಸ್ಟ್ನ ಎಂಜಾಯ್ ಮಾಡ್ತೀರಾ, ಅಲ್ಲಿನ ಜನಗಳ ಮುಗ್ಧತೆನ ನೀವು ತುಂಬ ಎಂಜಾಯ್ ಮಾಡ್ತೀರಾ ಅಂದ್ಕೊಳ್ತೀನಿ. ಅಲ್ಲಿ ಸಿಗೋ ಮಿರ್ಚಿ ಟೇಸ್ಟೇ ಬೇರೆ ಅಂತಲೂ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನಿಮಗೇನು ಬೇಕು ಅಂದರೆ ನಿಮಗೆ ಅಲ್ಲೇ ಉಪ್ಪಿಟ್ಟು ಬೇಕು, ಏನು ಬೇಕು ಅಂತ ರೆಡಿ ಮಾಡಿಸ್ಕೊಂಡು ನೀವು ತಿನ್ಬೋದು. ಶಿಶುನಾಳದಲ್ಲಿ ಹಾಗೆ ಸುಮ್ಮನೆ ಸ್ನ್ಯಾಕ್ಸ್ ಸವಿದು ನೀವು ಹಂಗೆ ಮುಂದೋಗ್ತಾ ಅತ್ತಿಗೆರೆ ಅಂತ ಒಂದು ಊರು ಸಿಗತ್ತೆ. ಅಲ್ಲಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನನ ನೋಡೋದನ್ನು ಮಿಸ್ ಮಾಡ್ಕೊಳ್ಳೇಬೇಡಿ. ಈ ಆಂಜನೇಯ ಸ್ವಾಮಿ ಪುರಾತನ ಕಲೆ ಅಥವಾ ಆರ್ಕಿಟೆಕ್ಚರ್ ಅಂತ ಏನು ಕರಿತೀವಿ ಅದರಿಂದ ನಿರ್ಮಾಣಗೊಂಡಿದೆ. ಈ ಆಂಜನೇಯ ಸ್ವಾಮಿ ಸಂತ ಶಿಶುನಾಳ ಶರೀಫ್ರಿಗೆ ನೇರ ದರ್ಶನ ಕೊಟ್ಟಿದ್ದಾರೆ ಅಂತಲೂ ಹೇಳಲಾಗತ್ತೆ. ನೀವು ಒಳಗಡೆ ಹೋಗಿ ನೋಡ್ತಾ ಹೋದರೆ ತುಂಬ ಬ್ಯೂಟಿಫುಲ್ ಆರ್ಕಿಟೆಕ್ಚರನ್ನು ನೋಡ್ತಾ ಹೋಗ್ಬೋದು. ಇದು ಶಿಶುನಾಳದಿಂದ ಒಂದು ಮೂರು ಕಿಲೋಮೀಟ್ರ್ ದೂರದಲ್ಲಿದೆ. ಈ ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡಿಬಿಟ್ಟು ನೀವು ನಿಮ್ಮ ಊರಿಗೆ ಹೋಗ್ಬೋದು. ನೀವು ಈ ದೇವಸ್ಥಾನ ನೋಡಿದ್ರೆ ತುಂಬ ಎಂಜಾಯ್ ಮಾಡ್ತೀರಾ ಅಂತ ಹೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇದೇ ಥರ ಧಾರ್ಮಿಕ, ವೈಜ್ಞಾನಿಕ ಹಾಗೂ ಈಗ ಕರೆಂಟಾಗಿ ಏನು ನಡೀತಾ ಇದೆ ಆ ಥರ ಮಾಹಿತಿಗಾಗಿ ನಮ್ಮ ನುಡಿ ಕನ್ನಡ ಟೆಕ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲ್ ಬಟನ್ ಒತ್ತಿ. Thank you, ಧನ್ಯವಾದಗಳು.
ಬಿದ್ದು ಇಲ್ಲಿ ಒದ್ದಾಡಿದರ ಎದ್ದು ಹೆಂಗ ಹಿಂದಕ ಬರತಿ, ಬಿದ್ದು ಇಲ್ಲಿ ಒದ್ದಾಡಿದರ ಎದ್ದು ಹೆಂಗ ಹಿಂದಕ ಬರತಿ, ಬುದ್ಧಿಗೇಡಿ ಮುದುಕಿ ನೀನು ಬಿದ್ದೀಯ.